ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಯಾರ್ಯಾರು ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ರೆಸಿಪಿ ಬಂದು ಬೆಳ್ಳುಳ್ಳಿ ಶುಂಠಿ ಪೇಸ್ಟ್ ಮನೆಯಲ್ಲೇ ಹೇಗೆ ಮಾಡಿಕೊಳ್ಳೋದು ಅಂತ ತೋರಿಸ್ತೀನಿ ಫ್ರೆಂಡ್ಸ್. ರೆಡಿಮೇಡ್ ಪೇಸ್ಟ್ ಅಷ್ಟು ನಮಗೆ ಇಷ್ಟ ಆಗೋಲ್ಲ, ಹಾಗಾಗಿ ಮನೆಯಲ್ಲೇ ಫ್ರೆಶ್ ಬೆಳ್ಳುಳ್ಳಿ ಹಸಿ ಶುಂಠಿ ತೊಗೊಂಬಂದು ಫ್ರೆಶ್ ಪೇಸ್ಟು ಮಾಡಿಟ್ಕೊಂಡ್ರೆ ಚೆನ್ನಾಗಿರುತ್ತೆ ಅಲ್ವೇ ಫ್ರೆಂಡ್ಸ್. ರೆಡಿಮೇಡ್ ಪೇಸ್ಟ್ ಅಷ್ಟೊಂದು ಚೆನ್ನಾಗಿರಲ್ಲ, ಇಷ್ಟನೂ ಆಗಲ್ಲ ಸ್ನೇಹಿತರೆ. ನಾನು ಬೆಳ್ಳುಳ್ಳಿ ತೊಗೊಂಡಿದ್ದೀನಲ್ಲ, ಅದರಲ್ಲಿ ಅರ್ಧ ಹಾಕ್ತೀನಿ. ಆಮೇಲೆ ಹಸಿ ಶುಂಠಿ ಎಲ್ಲ ಸಿಪ್ಪೆ ತೆಗೆದು ತೊಳೆದು ಈ ಥರ ಬಟ್ಟೆಯಲ್ಲಿ ಬಟ್ಟೆ ಮೇಲೆ ನೀರಿನಂಶ ಇಲ್ಲದ ಹಾಗೆ ಕ್ಲೀನಾಗಿ ಒರೆಸ್ಕೊಂಡು ಇಟ್ಕೋಬೇಕು ಸ್ನೇಹಿತರೆ. ನೀರಿನಂಶ ಸ್ವಲ್ಪನೂ ಇರಬಾರ್ದು, ನೀರಿನಂಶ ಇದ್ದರೆ ಕೆಟ್ಟೋಗ್ಬಿಡುತ್ತೆ, ಫ್ರಿಜ್ಜಲ್ಲಿ ಇಟ್ಕೊತೀವಲ್ಲ, ಹಂಗಾಗಿ ನೀರಿನಂಶ ಎಲ್ಲ ತೆಗೆದು ಬಟ್ಟೆಯಲ್ಲಿ ಒರೆಸ್ತಿದ್ದೀನಿ ಸ್ನೇಹಿತರೆ. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಸಣ್ಣ ಇದ್ದರೆ ಬೆಳ್ಳುಳ್ಳಿ ಸಿಪ್ಪೆ ಏನು ಬಿಡಿಸೋದು ಬೇಡ, ದೊಡ್ಡ ದೊಡ್ಡ ಮಾತ್ರ ಬಿಡಿಸ್ಕೊಂಡು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಇದನ್ನು ತುರ್ಕೊಳ್ಳೋಣ ಸಣ್ಣಕ್ಕೆ. ನಾನು ಯಾವಾಗಲೂ ಮನೆಯಲ್ಲೇ ಈ ಥರ ಮಾಡಿ ಇಟ್ಕೊತೀನಿ ಸ್ನೇಹಿತರೆ. ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಒಂದು ವಾರ ಎರಡು ವಾರಕ್ಕಾಗುವಷ್ಟು ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಡ್ತೀನಿ ಒಂದು ಸ್ಟೀಲ್ ಬಾಕ್ಸಲ್ಲಿ. ಅವಾಗವಾಗ ಯಾಕಂದರೆ ಸ್ಕೂ ಮಗ ಸ್ಕೂಲ್ಗೆ ಹೋಗ್ತಿರ್ತಾನೆ, ಅರ್ಜೆಂಟಲ್ಲಿ ಬಿಡಿಸಿ ಇಟ್ಕೊಂಡು ಅದನ್ನು ರೆಡಿ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಈ ಥರ ರೆಡಿ ಮಾಡಿ ಇಟ್ಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತಲ್ವ ಸ್ನೇಹಿತರೆ. ಈಗ ಅದು ತುರಿದು ಇಟ್ಕೊಂಡಿದ್ದೀನಿ. ಈಗ ಮಿಕ್ಸಿಗೆ ಹಾಕ್ತೀನಿ ಸ್ನೇಹಿತರೆ. ಇದಷ್ಟು ಬೆಳ್ಳುಳ್ಳಿ ಹಾಕ್ತೀನಿ. ಆಗಲೇ ತೋರಿಸಿದ್ನಲ್ಲ ಬೆಳ್ಳುಳ್ಳಿ, ಅದರಲ್ಲಿ ಅರ್ಧ ತೊಗೊಂಡಿದ್ದೀನಿ ಬೆಳ್ಳುಳ್ಳಿ. ಇದು ಹಸಿ ಶುಂಠಿ ಮಾತ್ರ ಅಷ್ಟು ತುರಿದು ಇಟ್ಕೊಂಡಿದ್ದೀನಿ ಸ್ನೇಹಿತರೆ. ಈಗ ಅದನ್ನು ಅಷ್ಟು ಹಾಕಿದ್ದೀನಿ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ ಸ್ನೇಹಿತರೆ, ಮಿಕ್ಸಿ ಮಾಡಿದ್ದೀನಿ. ಸ್ವಲ್ಪನೂ ನೀರು ಮುಟ್ಟಿಸ್ಲೇ ಮಾಡಬಾರ್ದು ಸ್ನೇಹಿತರೆ, ಆ ಥರ ರುಬ್ಕೋಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಬಂದಿದೆ ಪೇಸ್ಟ್ ಅಲ್ವಾ, ಎಷ್ಟು ಘಮ ಘಮ ಅಂತಿದೆ. ಯಾಕಂದರೆ ಜವಾರಿ ಬೆಳ್ಳುಳ್ಳಿ, ಜವಾರಿ ಹಸಿ ಶುಂಠಿ ಅಂದರೆ ನಾರು ನಾರಿನಲ್ಲಿ ನಾರಂಗೆ ಬರುತ್ತಲ್ಲ ಸ್ನೇಹಿತರೆ ಹಸಿ ಶುಂಠಿ, ಅದು ಭಾಳ ಚೆನ್ನಾಗಿರುತ್ತೆ. ಎಷ್ಟು ಪರಿಮಳ ಬೀರುತ್ತಿದೆ ಅಂದರೆ ಎಷ್ಟು ಚೆನ್ನಾಗಾಗಿದೆ ನೋಡಿ ಸ್ನೇಹಿತರೆ, ಎಷ್ಟು ನುಣ್ಣಗಾಗಿದೆ.
ಈಗ ಇದನ್ನು ನಾನು ಒಂದು ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಇಟ್ಕೊತೀನಿ ಸ್ನೇಹಿತರೆ. ಪ್ಲಾಸ್ಟಿಕ್ ಬಾಕ್ಸು ಅದರಲ್ಲಿ ಹಾಕಿ ಇಟ್ಕೋಬಾರ್ದು. ಈ ಥರ ಸ್ಟೀಲ್ ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ರೆ ಒಂದು ಎರಡು ವಾರ ಮೂರು ವಾರ ಅಂತೂ ಬರುತ್ತೆ ಸ್ನೇಹಿತರೆ. ಡೈಲಿ ಪಲಾವು ಇಂಥವೆಲ್ಲ ಮಾಡಿದರೆ ಬೇಗ ಖಾಲಿ ಆಗುತ್ತೆ. ನಾನೊಂದು ಎರಡು ವಾರ ಅಂತೂ ಮಾಡ್ತೀನಿ ಸ್ನೇಹಿತರೆ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇವತ್ತಿನ ಈ ಲಾಗು ಇಷ್ಟ ಆಗಿದೆ ಅಂತ ಅನ್ಕೋತೀನಿ ಸ್ನೇಹಿತರೆ. ನೋಡಿ, ಈ ಬಾಕ್ಸು ಈಗ ಫ್ರಿಜ್ಜಲ್ಲಿ ಇಟ್ಕೋತೀನಿ. ನಮ್ಮದು ಫ್ರಿಜ್ ಬಂದುಬಿಟ್ಟು ಸಣ್ಣದು ಸ್ನೇಹಿತರೆ. ಫುಲ್ ಫ್ರಿಜ್ಜಲ್ಲೆಲ್ಲ ಸಾಮಾನು ತುಂಬಿಟ್ಟಿದೆ. ಫ್ರಿಜ್ಜಲ್ಲಿ ಇಟ್ಕೊತೀನಿ ನಾನು ಮಾಡಿ. ಪ್ಲೀಸ್ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ನೆಕ್ಸ್ಟ್ ಇನ್ನೊಂದು ಲಾಗಲ್ಲಿ ಸಿಗೋಣ.